ಎಲ್ರಿಗೂ ನಮಸ್ಕಾರ. ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಯಶಸ್ವಿ ಪುಸ್ತಕದ ಎಂಟನೇ ಸಂಚಿಕೆಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಗೋಪಾಲನಿಗೆ ಅಲ್ಲಿರಲಾಗಲಿಲ್ಲ. ಭಾಷಣ ಬಿಟ್ಟು ನೇರವಾಗಿ ಲಾಲ್ಬಾಗಿಗೆ ಹೋದ. ತಲೆ ಕಾಯ್ದು ಕೆಂಡವಾಗಿತ್ತು. ಕಲಕಿದ ಮೊಸರಿನ ಗಡಿಗೆಯಾಗಿತ್ತು. ಮನವು ಮುದುಡಿತ್ತು. ಎದೆ ಭಾರವಾಗಿತ್ತು. ಉತ್ತರ ಇಂಥ ಶ್ರೀಮಂತರ ಮಗಳು ಎಂದು ತಿಳಿದಿದ್ದರೆ ಅವಳ ಸ್ನೇಹಕ್ಕೆ ಅವನು ಎಂದೂ ಕೈ ಹಾಕುತ್ತಿರಲಿಲ್ಲ. ಅವಳ ಬುದ್ಧಿಗೆ, ಗುಣಕ್ಕೆ ಆಯಸ್ಕಾಂತದಂತೆ ಸೆಳೆದು ಹೋಗಿದ್ದ. ಮನೆಯಲ್ಲಿ ಮದುವೆಯ ಪ್ರಸ್ತಾಪ ಬಂದಾಗ ಅವನಿಗೆ ಕಾಣುವುದು ಉತ್ತರ ಮಾತ್ರ. ಮೊದಲು ಉತ್ತರ ಅವನಿಂದ ದೂರವಾದಾಗ ಬುದ್ಧಿಯ ಬಲೆಯಿಂದ ಅವಳನ್ನು ಹಿಡಿದಿದ್ದ. ಮುಂದೆ ಅವಳಾಗಿಯೇ ಬರುತ್ತಿದ್ದಳು. ಗೋಪಾಲ ಎಲ್ಲ ರೀತಿಯಿಂದಲೂ ಸಭ್ಯವರ, ಸುಂದರ. ಆದರೆ ಬಡತನದ ಬೇಗೆ ಅವನ ಹಿಂದೆ ಇದ್ದಿತು. ಸಾಮಾನ್ಯವಾಗಿ ಎಲ್ಲರ ಬಗ್ಗೆ ಒಂದೊಂದು ಹುಳುಕು ಮಾತು ಇದ್ದರೂ ಗೋಪಾಲನ ಬಗ್ಗೆ ಯಾವುದೂ ಇರಲಿಲ್ಲ. ಅವನೊಬ್ಬ ಅಜಾತಶತ್ರು. ಅವನ ಪತ್ನಿಯಾಗುವವಳು ಇಡೀ ಮನೆತನದ ಜವಾಬ್ದಾರಿ ಹೊರಬೇಕು. ಅಂಥದ್ದರಲ್ಲಿ ಉತ್ತರೆ ಹೇಗೆ ಹೊಂದಿಯಾಳು? ಅವಳ ನಡವಳಿಕೆಯಿಂದ ಅವಳು ಆಗರ್ಭ ಶ್ರೀಮಂತರ ಮಗಳೆಂದು ಎಂದೂ ತಿಳಿಯುತ್ತಿರಲಿಲ್ಲ. ಎಲ್ಲರಂತೆ ಡಚಿಂಗ್ ಮಾಡುತ್ತಿದ್ದಳು. ಕಂಪ್ಯೂಟರ್ ಸೆಂಟರಿನಲ್ಲಿ ಆಪರೇಟರ್ ಎಂದು ಕೆಲಸ ಮಾಡುತ್ತಿದ್ದಳು. ಅವಳು ಉಡುತ್ತಿದ್ದ ಸೀರೆಗಳು ಗದ್ವಾಲ ಆದರೂ ಗೋಪಾಲನಿಗೆ ಅದರ ಬೆಲೆ ಗೊತ್ತಿರಲಿಲ್ಲ. ಅದರ ಕಡೆಗೆ ಗಮನವೂ ಇರುತ್ತಿರಲಿಲ್ಲ. ಗೋಪಾಲ ಮೋಸ ಹೋಗಿದ್ದ. ಪ್ರೇಮದ ಅಮಲಿನಲ್ಲಿ ಅವಳು ಯಾರ ಮಗಳು ಎಂದು ವಿಚಾರಿಸಿರಲಿಲ್ಲ. ಈಗ ಅವನಿಗೆ ಅವಳು ಕೈಗೆ ಎಟುಕದ ಗಗನಕುಸುಮದಂತೆ ಕಂಡಳು. ಆಗಿದ್ದು ಆಗಿ ಹೋಯಿತು. ಆದರೆ ಇನ್ನು ಮುಂದುವರೆಸುವುದು ಬೇಡ. ತನ್ನೊಡನೆ ಅವಳ ಹೆಸರು ಸೇರಿ ಅವಳಿಗೆ ಕಳಂಕ ತರುವುದೂ ಬೇಡ ಎಂದು ಗೋಪಾಲ ನಿಶ್ಚಯಿಸಿದ. ಇನ್ನೆಷ್ಟು ದಿನವಿದೆ ಈ ಇನ್ಸ್ಟಿಟ್ಯೂಟ್ನಲ್ಲಿ? ಕೆಲವು ತಿಂಗಳು ಮಾತ್ರ. ಕಣ್ಣಿಗೆ ದೂರ, ಮನಸ್ಸಿಗೆ ದೂರ. ಒಳ್ಳೆಯದು ಎಂದುಕೊಂಡ ಗೋಪಾಲ. ಈ ನಿರ್ಣಯ ಅವನ ಬುದ್ಧಿಯಿಂದ ಆದರೂ ಮನಸ್ಸು ರೋಧಿಸುತ್ತಿತ್ತು. ಅರಿಯದೆ ಮಾಡಿದ ತಪ್ಪಿಗಾಗಿ ಉತ್ತರೆಗಾಗಿ ಮನಸ್ಸು ದುಃಖಗೊಂಡಿತ್ತು. ಮರುದಿನ ಕಂಪ್ಯೂಟರ್ ಸೆಂಟರಿನಲ್ಲಿ ಉತ್ತರಾಳನ್ನು ನೋಡಿ ಉದಾಸನಗೆ ನಕ್ಕ. ನಿನ್ನೆ ನಮ್ಮ ತಂದೆ ಜೊತೆ ಹೋಗೋದಿತ್ತು. ಅದಕ್ಕೆ ಡಿನ್ನರ್ ಬೇಡ ಅಂದೆ. ಕೋಪವೇ? ಇಲ್ಲ. ಇಂದು ಡಿನ್ನರಿಗೆ ಹೋಗೋಣವೇ? ಬೇಡ ಉತ್ತರ. ಕಾಮತ್ನಲ್ಲಿ ಸರಿ. ಬೇಡ, ನಾನು ಡಚಿಂಗ್ ಮಾಡುವುದಿಲ್ಲ. ಗೋಪಾಲನನ್ನು ರಮಿಸುವುದು ಉತ್ತರೆಯ ಸರದಿಯಾಗಿತ್ತು. ಆದರೂ ಗೋಪಾಲ ಮೌನಿ, ಉತ್ಸಾಹವೇ ಇಲ್ಲ. ಏನಾಗಿದೆ ನಿಮಗೆ? ಏನೂ ಆಗಿಲ್ಲ. ಆದರೆ ನಾವಿಬ್ಬರೂ ಇನ್ನು ಭೇಟಿಯಾಗುವುದು ಬೇಡ. ಏಕೆ? ಎಂದಳು ಗಾಬರಿಯಿಂದ ಉತ್ತರ. ನಿಮಗೆ ಕಾರಣ ಗೊತ್ತಿದೆ. ನೀವು ಏನು ಹೇಳುತ್ತೀರಿ ನನಗೆ ತಿಳಿಯದು. ನಾವಿಲ್ಲಿ ಇರುವುದು ಬೇಡ. ಟಾಟಾ ಪ್ರತಿಮೆ ಬಳಿ ಹೋಗೋಣ. ಉತ್ತರ ಗಲಿಬಿಲಿಗೊಂಡಳು. ಬೇಡ ಉತ್ತರ.
ಉತ್ತರೆ ಕೇಳಲೇ ಇಲ್ಲ. ಗೋಪಾಲ ಖಿನ್ನನಾಗಿ ಅವಳನ್ನು ಹಿಂಬಾಲಿಸಿದ. ಮುಖ್ಯ ಕಟ್ಟಡದ ಎದುರಿಗಿನ ವಿಶಾಲವಾದ ಹುಲ್ಲಿನ ಮೇಲೆ ಕೂಡುತ್ತಾ ಉತ್ತರಾ ನನ್ನನ್ನು ಕ್ಷಮಿಸಿರಿ. ನೀವು ಇಷ್ಟು ಶ್ರೀಮಂತರೆಂದು ತಿಳಿದಿದ್ದರೆ ನಾನು ನಿಮ್ಮೊಡನೆ ಸ್ನೇಹ ಮಾಡುತ್ತಿರಲಿಲ್ಲ. ನಾನೇನಾದರೂ ಆ ತರಹ ವರ್ತನೆ ಮಾಡಿದ್ದೇನೆಯೇ? ನೀವು ಮಾಡಿಲ್ಲ. ಅದಕ್ಕೇ ನಾನು ಮೋಸ ಹೋದೆ. ಆದರೆ ಗೋಪಾಲ ನಾನು ಮೋಸ ಹೋಗಿಲ್ಲ. ನಿಧಾನವಾಗಿ ಹೇಳಿದಳು ಉತ್ತರಾ. ನಿಮ್ಮ ಎಲ್ಲ ವಿಚಾರಗಳೂ ಪರಿಸ್ಥಿತಿಯೂ ನನಗೆ ಗೊತ್ತು. ಆದರೂ ನಾನು ಸ್ನೇಹ ಮುಂದುವರೆಸಿದೆ. ಇದನ್ನೆಲ್ಲ ನಿಮಗೆ ಯಾರು ಹೇಳಿದರು? ಮನವಿದ್ದಲ್ಲಿ ಮಾರ್ಗ. ಜಾನಕಿಯಿಂದ ಎಲ್ಲ ಕೇಳಿ ತಿಳಿದುಕೊಂಡೆ. ನಿಮಗಿರುವ ಹಣದ ತೊಂದರೆ, ಕಂಪನಿ ಬಾಂಡ್, ಏಳು ಮಕ್ಕಳ ಜವಾಬ್ದಾರಿ. ಉತ್ತರಾ ಗೋಪಾಲ, ಇವನ್ನೆಲ್ಲ ನಾನು ಎದುರಿಸಲು ಸಿದ್ಧಳಾಗಿದ್ದೇನೆ. ನಿಮ್ಮ ತಂದೆ ತಾಯಿ ಒಪ್ಪುವರೇ? ಎಂದಿಗೂ ಇಲ್ಲ. ನನಗೆ ಹೆದರಿಸಬಹುದು. ಆಸ್ತಿ ಕೊಡಲಿಕ್ಕಿಲ್ಲ. ನಿಮಗೆ ನಡೆಯುವುದೇ? ಉತ್ತರಾ ಚೆನ್ನಾಗಿ ವಿಚಾರ ಮಾಡಿ, ಮುಂದೆ ನೀವು ಬೇಸರಿಸಬಾರದು. ಉತ್ತರಾ ಚೆನ್ನಾಗಿ ವಿಚಾರ ಮಾಡಿ, ಮುಂದೆ ನೀವು ಬೇಸರಿಸಬಾರದು. ನನಗೆ ನಿಮ್ಮ ತಂದೆಯ ಆಸ್ತಿಯ ಮೇಲೆ ಮೋಹ ಇಲ್ಲ. ಆದರೂ ವಿಚಾರ ಮಾಡಿ. ಬಡತನದ ಕಲ್ಪನೆ ನಿಮಗಿಲ್ಲ. ದುಡುಕಬೇಡಿ. ನಿಮ್ಮ ಸಹಕಾರವಿದ್ದರೆ, ಪ್ರೀತಿ ವಿಶ್ವಾಸವಿದ್ದರೆ ಕಾಡಾದರೇನಾಯಿತು, ಸ್ವರ್ಗ ನನಗೆ. ಉತ್ತರೆಯ ಮಾತನ್ನು ಕೇಳಿ ಗೋಪಾಲ ಮೂಕನಾದ. ಕಳೆದುಹೋದ ಹಾಸ್ಯಪ್ರಜ್ಞೆ ಮತ್ತೆ ತಿರುಗಿತ್ತು. ಏನು, ಈ ಅಭಿಮನ್ಯು ಉತ್ತರೆಗಾಗಿ ಇಷ್ಟು ಮಾಡಲಾರನೇ? ತನ್ನ ಬಲಗೈಯನ್ನು ಉತ್ತರೆ ಗೋಪಾಲನ ಬಾಯಿಗಿರಿಸಿ ನನ್ನ ಅಭಿಮನ್ಯುವಿಗೆ ಪೂರ್ಣಾಯಸ್ಸು ಇರಲಿ ಎಂದಳು. ಸುತ್ತಲಿನ ನೀಳ ವೃಕ್ಷಗಳು, ಟಾಟಾ ಪ್ರತಿಮೆ, ಹುಲ್ಲುಗಾವಲು ಮುದದಿಂದ ನಕ್ಕವು. ಅವಳ ತ್ಯಾಗಕ್ಕೆ, ಅವಳ ನಿಷ್ಕಲ್ಮಶ ಪ್ರೀತಿಗೆ ತಲೆದೂಗಿದವು. ಎರಡನೇ ವರ್ಷದ ಕೊನೆಯಲ್ಲಿ ಪ್ರತಿಯೊಬ್ಬರೂ ತಮ್ಮ ಮುಂದಿನ ಜೀವನದ ವಿಚಾರ ಮಾಡುತ್ತಿದ್ದರು. ಅರವಿಂದನಿಗೆ ಅಮೆರಿಕೆ ಹೋಗಲು ಸ್ಕಾಲರ್ಶಿಪ್ ಸಿಗುತ್ತಿತ್ತು. ಆದರೆ ಅವನಿಗೆ ಅದರಲ್ಲಿ ಆಸಕ್ತಿ ಇರಲಿಲ್ಲ. ನಮ್ಮ ದೇಶದಲ್ಲಿಯೇ ಬೇಕಾದಷ್ಟು ಕೆಲಸ ಇದೆ. ಇನ್ನು ಕಲಿಯುವುದು ಸಾಕು, ಕಲಿತದ್ದನ್ನು ಉಪಯೋಗಿಸಬೇಕು ಎನ್ನುವುದು ಅವನ ತರ್ಕ. ಸುಬ್ಬುವಿಗೆ ಅಮೆರಿಕಾಕ್ಕೆ ಹೋಗುವ ಆಸೆ. ಆದರೆ ಎಂ. ಇ. ನಲ್ಲಿ ಅಷ್ಟೊಂದು ಒಳ್ಳೆಯ ಅಂಕ ಬಂದಿಲ್ಲ. ಸ್ಕಾಲರ್ಶಿಪ್ ಸಿಗುವ ಸಾಧ್ಯತೆ ಕಡಿಮೆ. ಹಣವಿಲ್ಲದೆ ಹೋಗುವುದು ಅಶಕ್ಯ. ಅವನಿಗೆ ಈಗಲೇ ದಿವಾನ್ಜಿ ಕಂಪನಿ ಬೊಂಬಾಯಿಯಲ್ಲಿ ಕೆಲಸ ಸಿಕ್ಕಾಗಿದೆ. ಜಾನಕಿಗೆ ಅಮೆರಿಕೆಯ ಲಾಸ್ ಏಂಜಲ್ಸ್ನ ವಿಶ್ವವಿದ್ಯಾಲಯದಲ್ಲಿ ಸ್ಕಾಲರ್ಶಿಪ್ ಸಮೇತ ಸೀಟು ಸಿಕ್ಕಿದೆ. ಭವಿಷ್ಯದ ಬಗ್ಗೆ ಅವಳು ನಿಶ್ಚಿಂತೆ. ಉತ್ತರೆಯ ಭವಿಷ್ಯ ಗೋಪಾಲನ ಜೊತೆಯಾಗಿರುವುದರಿಂದ ಅವಳು ಎಲ್ಲಿಯೂ ಅಪ್ಲೈ ಮಾಡಿಲ್ಲ. ಮಾನಸಿಕವಾಗಿ ಮುಂಬರುವ ಯುದ್ಧದ ತಯಾರಿಯಲ್ಲಿ ಇದ್ದಾಳೆ. ಇನ್ನು ಸುಮಿತ್ರಾಗೆ ಇದರ ಗೋಜೇ ಇಲ್ಲ. ರಿಸರ್ಚ್ ಮುಗಿಯಲು ಇನ್ನು ಮೂರು ವರ್ಷ ಬೇಕು, ನಂತರ ನೋಡಿದರಾಯಿತು. ಅರವಿಂದನಿಗೆ ದಿಲ್ಲಿಯ ಮೆಹ್ತಾ ಕಂಪನಿಯ ಕೆಲಸ ಸಿಕ್ಕಿತ್ತು. ಅವನಿಗೆ ಸರ್ಕಾರಿ ನೌಕರಿ ಬೇಡಾಗಿತ್ತು. ಮೆಹ್ತಾ ಕಂಪನಿ ಮಧ್ಯಪ್ರದೇಶದಲ್ಲಿ ಗಿರಿಜನರಿಗಾಗಿ ಕೆಲಸ ಮಾಡುತ್ತದೆ ಎಂದು ಕೇಳಿದಾಗ ಅರವಿಂದ ಒಪ್ಪಿಕೊಂಡ. ಅದು ನಿಜವೋ ಸುಳ್ಳೋ ಎಂದು ವಿಚಾರಿಸುವ ವ್ಯವಹಾರಕ್ಕೂ ಹೋಗಲಿಲ್ಲ ಆದರ್ಶವಾದಿ ಅರವಿಂದ.
ಪ್ರಕಾಶ್ ಆಪ್ಟೆ ಮನೆ ಜಾನಕಿಗೆ ಹಿತವೆನಿಸಲಿಲ್ಲ. ಆಪ್ಟೆಯವರು ಚೆನ್ನಾಗಿ ಮಾತನಾಡಿದರೂ ಸುಶೀಲಾಬಾಯಿಗೆ ಮನದ ಮೂಲೆಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದವರ ಮಗಳು ಜಾನಕಿ ಎಂದು ಇದ್ದೇ ಇದೆ. ಹೀಗಾಗಿ ಅವರೆಂದೂ ಮುಕ್ತ ಮನದಿಂದ ಉಪಚಾರ ಮಾಡುತ್ತಿರಲಿಲ್ಲ. ಆದರೆ ಮಹೇಶ್ ಹಾಗಿರಲಿಲ್ಲ. ಜಾನಕಿಗೆ ಮಹೇಶನ ಪರಿಚಯವಾದಾಗಿನಿಂದ ಆಗೊಮ್ಮೆ ಈಗೊಮ್ಮೆ ಮಹೇಶನ ಫೋನು ಬರುತ್ತಿತ್ತು. ಚುರುಕಾದ ಜಾನಕಿಗೆ ಮಹೇಶನ ಮಾತಿನ ಅರ್ಥ ತಿಳಿಯುತ್ತಿತ್ತು. ಆದರೆ ಅವಳು ಈಗ ವಿವಾಹದ ಸುದ್ದಿಯನ್ನು ಎತ್ತುವವಳಲ್ಲ. ಅವಳ ಜೀವನದ ಗುರಿ ನೇರವಾಗಿತ್ತು. ಇದನ್ನು ಅರಿತು ಮಹೇಶನೂ ಏನೂ ಹೇಳಲಿಲ್ಲ. ಜಾನಕಿಯ ನಿರ್ಣಯ ತಲೆಯಿಂದ ಆಗುವುದು, ಹೃದಯದಿಂದ ಅಲ್ಲ. ಗೋಪಾಲ ದಿನ್ಶಾ ಕಂಪನಿಯ ಕೆಲಸಕ್ಕೆ ಹೋಗುವುದು ನಿಶ್ಚಿತವಾಗಿತ್ತು. ಅವರು ಅವನನ್ನು ಎಲ್ಲಿ ಪೋಸ್ಟ್ ಮಾಡುತ್ತಾರೆ ಅಲ್ಲಿ ಅವನು ಹೋಗಬೇಕು. ಉತ್ತರಾ ಅಲ್ಲಿಗೆ ಹೋಗುತ್ತಾಳೆ. ಅವಳು ಕೆಲಸದ ಬಗ್ಗೆ ಒಂದು ವರ್ಷದ ನಂತರ ನೋಡಿದರಾಯಿತು ಎಂದುಕೊಂಡಿದ್ದಳು. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಯಾರಲ್ಲಿಯೂ ಪ್ರತೀಕಾರ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಕೊಳೆತ ಹಣ್ಣು ತಾನಾಗಿಯೇ ಬೀಳುತ್ತದೆ. ಧನ್ಯವಾದಗಳು. ರಾಧೇ ಕೃಷ್ಣ.